ಸ್ನೇಹಿತರೆ, ಸಾರಿಗೆ ಮುಷ್ಕರ ಕುರಿತು ಹಲವು ಮುಖಂಡರು ಹಲವು ರೀತಿ ಮಾತನಾಡಿದ್ದಾರೆ. KSRTC ಸೇನೆ ಗೌರವಾಧ್ಯಕ್ಷ ಶ್ರೀ ಕೊಡಿಹಳ್ಳಿ ಚಂದ್ರಶೇಖರ್ ಸರ್ಕಾರದ ಸಿಬ್ಬಂದಿಯಂತೆ ಸಾರಿಗೆ ನೌಕರರಿಗೆ ವೇತನ ಪರಿಷ್ಕರಣೆ ಆಗಬೇಕೆಂದು ಒತ್ತಾಯಿಸಿದ್ದಾರೆ. ಒಕ್ಕೂಟ ಮತ್ತು ಕೂಟ ಇವು ಬೇರೆ ಬೇರೆ ಬೇಡಿಕೆ ಇಟ್ಟಿದ್ದಾರೆ ಮತ್ತು ಕೂಟದವರು ಮುಷ್ಕರ ಬೇಡ ಎಂದಿದ್ದಾರೆ. ನೋಡುವ, ಮುಷ್ಕರ ಕೇವಲ 3 ದಿನ ಬಾಕಿ ಇದೆ, ಫಲಿತಾಂಶ ಬರಬೇಕಾಗಿದೆ.
ಯಾಕೆ ಇವತ್ತು 1-1-20ರಿಂದ 24ರಿಂದ ಆದಂಥ ಒಪ್ಪಂದಕ್ಕೆ ನೀ ಕೇಳಲಿಲ್ಲ, ಡಿಮ್ಯಾಂಡ್ ಮಾಡಲಿಲ್ಲ? 1-1-20ರಿಂದ ಉಳಿದಂಥ 38 ತಿಂಗಳ ಅರೇರ್ಸನ್ನು ಯಾಕೆ ನೀನು ಡಿಮ್ಯಾಂಡ್ ಮಾಡಲಿಲ್ಲ? ಇನ್ನುವರೆಗೆ ಯಾಕೆ ಸುಮ್ಮನೆ ಕೂತಿ? ಅಂದ್ರೆ ನೀನು ಒಳಸಂಚು ಏನೇ ಇದ್ರೂ ಇವರು ಪ್ರೈವೇಟ್ನವ್ರ ಲಾಭ ಅವನಿಗಿರತಕ್ಕಂಥದ್ದು. ಮತ್ತು ಬೆಳಗಾವದಲ್ಲಿ ಹೋದ ಬಾರಿ BJP ಸರ್ಕಾರ ಇದ್ದಾಗ ಇವತ್ತು ರಾಮುಲು ಅವ್ರ ಹತ್ರ ನಾಟಕ ಮಾಡಿ ಉಪವಾಸ ಸತ್ಯಾಗ್ರಹ ಕುಂತ ಅಲ್ಲಿ ಏನು ಕೇಳ್ದವ, ನಾನು ನನ್ನ ಹೆಣ ಹೋದ್ರೂ ಪರವಾಗಿಲ್ಲ, ನಾ ಹೇಳೋದಿಲ್ಲ, ನನ್ನ ಬೇಡಿಕೆ ಈಡೇರಬೇಕು ಅಂತ ಹೇಳ್ದ. ಅವಾಗ ಒಂದು ದಿವಸ ಇದ್ದಿದ್ದು 2 ದಿವಸ, 2 ದಿವಸ 3, 3ರಿಂದ 4 ಆಯ್ತು. ಪೊಲೀಸರು ಹೊತ್ಕೊಂಡು ಹೋದ್ರು, ಆಸ್ಪತ್ರೆಗೆ ಹಾಕಿದ್ರು, ಕರ್ಕೊಂಬಂದ್ರು, ಬಿಟ್ಟರು. ನಮಗೆ ಕರೀರಿ ಮಾತುಕತೆ, ಕರೀರಿ ಮಾತುಕತೆ ಆಯಿತು. ಇವನು 4 ಗಾಡಿ ಒಳಗೆ ಈ ಅಗ್ರಿಮೆಂಟ್ ಮಾತಾಡ್ತಾರೆ ಇವರು, ಇದು ಸಲ್ಲದು ಅಂತ ಹೇಳಿದ್ರೆ, ಸಲ್ಲದು ಅಂದವ ರಾಮುಲನ ಹತ್ರ ಹೋಗಿ ಕರೆಸಿದ ಮೇಲೆ ಇವ ಯಾಕೆ 4 ಗಾಡಿ ಮಧ್ಯೆ ಮಾಡಿದ, ಎಲ್ಲ ಮಧ್ಯದೊಳಗೆ ಮಾಡಿದವ, ಎಲ್ಲ ಜನರ ಮಧ್ಯದೊಳಗೆ. ಅಲ್ಲಿಂದ ಬಂದ ಮೇಲೆ ಆಯ್ತಾಯ್ತು ಎಲ್ಲ ಒಪ್ಕೊಂಡ್ರು ನಡ್ರಿ ಮಿನಿಸ್ಟರ್. ಏನು ಒಪ್ಕೊಂಡ್ರು? ಇನ್ನುವರೆಗೆ ಏನು ಸಿಗಲಿಲ್ಲ ನಮ್ಮ ಜನರಿಗೆ. ನಮ್ಮ ಜನರಿಗೆ ಸಿಕ್ಕಿದ್ದೇನಂತಂದ್ರೆ ಸಸ್ಪೆನ್ಷನ್ನು, ಡಿಸ್ಮಿಸ್, ಚಂಬು, ಇದನ್ನ ಬಿಟ್ಟರೆ ಏನು ಸಿಗಲಿಲ್ಲ ಇಲ್ಲಿವರೆಗೆ. ನಾ ಕೇಳ್ತೀವಿ, ಇವತ್ತು 1-1-20ರಿಂದ ಆ ಒಂದು 38 ತಿಂಗಳ ಅರೇರ್ಸ್ ಬಗ್ಗೆನೂ ಚಕಾರ ಎತ್ತಿಲ್ಲ ಸರ್ಕಾರದ ವಿರುದ್ಧವಾಗಿ, ಆಡಳಿತ ವರ್ಗದ ವಿರುದ್ಧವಾಗಿ. ಮತ್ತು ಇವತ್ತು ಒಂದು ವರ್ಷ ಆದರೂ ಕೂಡ 1-1-24ರಿಂದ ಆಗಬೇಕಾದಂಥ ವೇತನ ಪರಿಷ್ಕರಣೆಗೆ ಯಾವುದೋ ಒಂದು ನೋಟಿಸನ್ನು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಆಯ್ತಪ್ಪ, ನೀನು ಇವತ್ತು ಹೇಳ್ತೀಯಲ್ಲ ನನಗೆ 97% ಜನ ಬೆಂಬಲ ಐತಿ, ಕೇವಲ 3% ಜನ ಅವ್ರಿಗೆ ಬೆಂಬಲ ಅದಾರ. ಆಯ್ತು, ನೀ 97 ಇದ್ದವ ಇಲ್ಲಿವರೆಗೆ ಯಾಕೆ ನೋಟಿಸ್ ಕೊಡಲಿಲ್ಲ? ಇಲ್ಲಿವರೆಗೆ ಯಾಕೆ ಡಿಮ್ಯಾಂಡ್ ಇಟ್ಟಿಲ್ಲ? ಇಲ್ಲಿವರೆಗೆ ಸರ್ಕಾರಕ್ಕೆ ಡಿಮ್ಯಾಂಡ್ ಕೊಟ್ಟು ನೀ ಈಡೇರಿಸ್ಬೋದಿತ್ತಲ್ವಾ? ಯಾಕೆ ಮಾಡೋಕ್ಕಾಗಿಲ್ಲ ನಿನಗೆ? ಅಂದ್ರೆ ನಿನ್ನ ಉದ್ದೇಶ ಏನಂದ್ರೆ ಈ ಸಾರಿಗೆ ಸಂಸ್ಥೆ ನೌಕರ ಉದ್ಧಾರ ಮಾಡೋಕ್ಕಲ್ಲ, ನಿನ್ನ ಡಿಸ್ಮಿಸ್ ಮಾಡ್ಯಾರ, ಇವ್ರಿಗೆ ಬಕೆಟ್ ಹಿಡಿದ್ರೆ ನನ್ನ ಒಳಗೆ ತಗೊಂತಾರ ಕೆಲ್ಸಕ್ಕೆ ಅಂತೇಳಿ ಈ ಒಂದು ಚಮಚಾಗಿರಿ ಮಾಡ್ತಾ ಇದ್ದೀನಿ, ಬಕೆಟ್ ಹಿಡಿತಾ ಇದ್ದೀನಿ. ಮೊನ್ನಿನ ದಿವಸ ಮಿನಿಸ್ಟರ್ 20ನೇ ತಾರೀಕಿಗೆ ಮೊದಲನೇ ದಿವಸ ಆಫೀಸಿಗೆ ಬಂದ್ರೆ ಅಲ್ಲಿ ಹೋಗಿ ಇವ ಏನು ಹೇಳ್ತಾನೆ ಹೇಳ್ರಿ. ಇವ ಅಲ್ಲಿ ಆಫೀಸ್ಗೆ ಹೋಗಿ ಮಿನಿಸ್ಟರ್ ಮಧ್ಯೆ ದಿವಸ ಬಂದಾರ. ಆಪರೇಷನ್ ಆದಮೇಲೆ ಅವತ್ತಿನ ದಿವಸ ಹೋಗಿ ಏನು ಕೇಳ್ಕೊತ ನೀವು ಮಿನಿಸ್ಟರ್ಗೆ, ಸ್ವಾಮಿ ಏನಿಲ್ಲ, ಅವ್ರಿಗೇನು ಬೆಂಬಲಿಲ್ಲ, ನನಗಿವತ್ತು 97% ಬೆಂಬಲ ಐತಿ, ದಯವಿಟ್ಟು ಸ್ಟ್ರೈಕ್ ಮಾಡಿಸ್ಕೊಡೋದಿಲ್ಲ, ನಾವು ಎಲ್ಲ ಗಾಡಿ ಕಡೆ ತೆಗಿತೀವಿ, ಒಂದು ಗಾಡಿನೇ ನಿಲ್ಲಿಸ್ಕೊಡೋದಿಲ್ಲ. ಒಂದು ಇನ್ನೊಂದು, ನೀವು ಹಿಂದಿನ 38 ತಿಂಗಳ ಅರೇರ್ಸನ್ನು ಕೊಡದಿದ್ರು ಪರವಾಗಿಲ್ಲ, ಸಮಾನ ವೇತನ ಮಾಡ್ರಿ ಅಂತ ಕೇಳ್ತಾರೆ. ಅಂದ್ರೆ ಇವತ್ತು ಕಣ್ಣಾಗ ಎಣ್ಣೆ ಹಾಕೊಂಡು ದುಡ್ದಂಥ 38 ತಿಂಗಳ ಅರೇರ್ಸ್ ಸುಮಾರು 1.5ರಿಂದ 2.5 ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ ಬರ್ತೈತಿ. ಅದಕ್ಕೇನು ಇವತ್ತು ಸ್ವಾಹ ಅಂತ ಬಿಡ್ಬೇಕು, ಅದಕ್ಕೆ ನೀರು ಬಿಡ್ಬೇಕು. ಅದನ್ನು ನೀವು ಯಾರು ಹೇಳವ ಕೊಡಬೇಡ್ರಿ ಅಂತ ಹೇಳಿ ಹೇಳಕ್ಕೆ ಕಷ್ಟಪಟ್ಟು ದುಡ್ದಿಲ್ಲ ನಮ್ಮ ಕಾರ್ಮಿಕರು ಇವತ್ತು. ಆ 38 ತಿಂಗಳದ ಕೊಡಬೇಡ್ರಿ, ಬೇಕಾದ್ರೆ ಇದನ್ನು ಮಾಡ್ರಿ ಅಂತ ನಾವು ಕೇಳ್ತೀವಿ. ಸರ್ಕಾರಿ
ಏನು ಕಾಂಪ್ರಮೈಸ್ ಇಲ್ಲ. ನೀವು ಯಾರು ನಿಮ್ಮ ನಾಯಕರು ಹೇಳಿದ್ರು ಅಂತ ಬಿಟ್ಟಿದೆ, ನೀವು ಹೆಲ್ಮೆಟ್ಗಳು ಹಾಕೊಂಡು ಬಸ್ ಓಡಿಸೋದು, ಮಫ್ಲರ್ಗಳು ಸುತ್ಕೊಂಡು ಬಸ್ ಓಡಿಸೋದು, ಮಾಸ್ಕ್ಗಳು ಹಾಕೊಂಡು ಬಸ್ ಓಡ್ಸಕ್ ಬರಬೇಡಿ. ಸ್ಟ್ರೈಕ್ ಮುಗಿದ ಮೇಲೆ ನಿಮ್ಮ ಫೋಟೋಗಳು ಕಟ್ಔಟ್ಗಳು ಬಸ್ ಸ್ಟ್ಯಾಂಡ್ ಮುಂದೆ ನಿಲ್ಸ್ಬಿಟ್ಟು ಆ ಚಪ್ಪಲಿ ಹಾರಗಳಾಕ್ತೀವಿ. ಯೋಚನೆ ಮಾಡ್ಬಿಡಿ, ಗಾಡಿ ಓಡಿಸ್ತೀವಿ ಅಂತ ನೀವು ಯೋಚನೆ ಮಾಡೋರು ಮಾಡ್ಕೊಂಬಿಡಿ. ನನಗೆ 1-12-2024ರಂದು ಸಂಪೂರ್ಣವಾಗಿ ಬಸ್ಸುಗಳು ಓಡುತ್ತೆ, ಕಾರ್ಯಾಚರಣೆ ಇರುತ್ತೆ.
ಬಸ್ ಸಂಚಾರ ಇರುತ್ತಾ ಇರಲ್ಲ?
ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಇದರಲ್ಲಿ ಆತಂಕ ಆಗಲಿ ಗೊಂದಲಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. 31ನೇ ತಾರೀಕು 12/2024ರಂದು ಬಸ್ ಸಂಚಾರ ಯಥಾಸ್ಥಿತಿಯಲ್ಲಿ ಇರುತ್ತೆ ಸರ್.
ಅಂದ್ರೆ
ಸರ್, ನಿಮ್ಗೆ ಎಷ್ಟು ಜನ ಬೆಂಬಲ ನೀಡಿದ್ದಾರೆ ಸರ್ ನೌಕರರು? ಅವ್ರ ಕಡೆನೂ ಒಂದಷ್ಟು ಜನ ಇದ್ದಾರೆ, ಎಲ್ಲರೂ ಕೂಡ ನಿಲ್ಲಿಸ್ತಾರೆ ಅಂತ ಅವ್ರು ಹೇಳ್ತಾರೆ, ನೀವು ನಿಲ್ಲಲ್ಲ ಅಂತ ಹೇಳ್ತಿದ್ದೀರಿ. ಎಷ್ಟು ಜನ ನಿಮ್ಮ ಸಂಘಟನೆಗೆ ಬೆಂಬಲ ನೀಡಿದ್ದಾರೆ?
97%ಗಿಂತ ಹೆಚ್ಚಿನ ನೌಕರರು ಈ ಒಂದು ಮುಷ್ಕರವನ್ನು ಬೆಂಬಲಿಸ್ತಾ ಇಲ್ಲ ಮೇಡಮ್. ಯಾವುದೇ ಕಾರಣಕ್ಕೂ ಮುಷ್ಕರ ನಡೆಯಲ್ಲ, ಬಸ್ಸುಗಳು ಯಥಾಸ್ಥಿತಿಯಲ್ಲಿ ಚಲಿಸ್ತವೆ. ಬೇಕಾದ್ರೆ ಇದಕ್ಕೆ ನೀವು 31ನೇ ತಾರೀಕೆ ನೀವು ಇದನ್ನ ನೋಡ್ಕೋಬಹುದು ಅಂತ ಹೇಳ್ಬಿಟ್ಟು ರಿಸಲ್ಟ್ ನಿಮ್ಗೆ ಮುಂದೆನೇ ಇರುತ್ತೆ ಮೇಡಮ್. ಓಕೆ
31ನೇ ತಾರೀಕು ಅಂದ್ರೆ ನಿಮ್ಮ ಪ್ರಮುಖವಾದಂಥ ಬೇಡಿಕೆಗಳೇನು, ಅವರ ಪ್ರಮುಖವಾದಂಥ ಬೇಡಿಕೆಗಳೇನು, ಇವರಿಬ್ಬರಿಂದ ನೌಕರರಿಗೆ ಏನು ಸಿಗತ್ತೆ ಅಂತ?
ಸರ್, ಇದು ಈ ವೇತನ ಪರಿಷ್ಕರಣೆಯಿಂದ ಒಂದು 4 ವರ್ಷಕ್ಕೊಂದ್ಸಲಿ ಇದೇ ದೊಂಬರಾಟ ಆಡ್ಬೇಕು. ಎಲ್ಲ ಬಾರಿನೂ ಈ ಮುಷ್ಕರನ ಮಾಡೇ ನಾವು ಸರ್ಕಾರದಿಂದ ಅಷ್ಟಿಷ್ಟು ಪಡ್ಕೋಬೇಕು. ಆದ್ರೆ ನಾವು ಸರ್ಕಾರದ ಬಳಿ ಕೇಳ್ತಾ ಇರೋದು 72 ನಿಗಮ ಮಂಡಳಿಗಳಲ್ಲಿ KSRTC, KEB ಮತ್ತೆ BWSS ಹೊರತುಪಡಿಸಿ ಬೇರೆ ಯಾವುದೇ ನಿಗಮ ಮಂಡಳಿಗಳಲ್ಲಿ ಈ ಪದ್ಧತಿ ಇಲ್ಲ. ಎಲ್ಲರೂ 7ನೇ ವೇತನ ಆಯೋಗದ ಮಾದರಿಯನ್ನ ಅಳವಡಿಸ್ಕೊಂಡಿದ್ರಿಂದ ನಮಗೂ ಅದೇ ರೀತಿಯಲ್ಲಿ ನಿಮ್ಮ ಚುನಾವಣಾ ಪೂರ್ವ ಏನು ಪ್ರಣಾಳಿಕೆ ಬರೆಸಿಕೊಟ್ಟಿದ್ದಾರೆ ಅದರಂತೆ ನಾವು ಮಾಡ್ಕೊಡ್ಬೇಕಂತ ನಮ್ಮ ಬೇಡಿಕೆ ಇರೋದು. ಇದಕ್ಕೆ ಸಂಬಂಧಪಟ್ಟಂಗೆ ಸಾರಿಗೆ ಸಚಿವರಿಗೂ ಸರ್ಕಾರಕ್ಕೆ ಇದರ ಮನವರಿಕೆ ಆಗಿದೆ. ಅದರ ಏನು ವಿಚಾರಗಳು ಸರ್ಕಾರದ ಮಟ್ಟದಲ್ಲಿ ಚರ್ಚೆಗೆ ನಡೀತಾ ಇದ್ದಾವೆ ಸರ್.
ನಿಮ್ಮನ್ನು ಬೆಂಬಲಿಸುವಂತ ನೌಕರರಿಗೆ ನೀವೇನು ಕರೆ ಕೊಡ್ತೀರಾ?
ದಯವಿಟ್ಟು ಈ ಅವೈಜ್ಞಾನಿಕ ವೇತನ ಪರಿಷ್ಕರಣೆಗಾಗಿ ಈ ಏನು 4 ವರ್ಷಕ್ಕೊಮ್ಮೆ ಒಂದು ನಡೆಯುವ ಈ ಏನು ಚೌಕಾಸಿ ವೇತನ ಪರಿಷ್ಕರಣೆಗೆ ನಾವು ಯಾವುದೇ ಕಾರಣಕ್ಕೂ ನೌಕರರು ಬೆಂಬಲವನ್ನು ನೀಡೋದು ಬೇಡ. ಸರ್ಕಾರ ಮತ್ತು ಆಡಳಿತ ಮಂಡಳಿಯವರು ನಮ್ಮ ಸರಿಸಮಾನ ವೇತನದ ಬಗ್ಗೆ ಚಿಂತನೆಗಳು ನಡೆಸ್ತಾ ಇರುವಂಥ ಸಮಯದಲ್ಲಿ ನಾವೇ ನಮ್ಮ ಬಾಯಿಗೆ ಮಣ್ಣಾಕೊಳ್ಳೋದು ಬೇಡಿ. ದಯವಿಟ್ಟು ನಾವು ಈ ಮುಷ್ಕರವನ್ನು ಯಾರು ಬೆಂಬಲಿಸೋದು ಬೇಡ. ನಾವು ಯಥಾಸ್ಥಿತಿ ನಾವು ವಾಹನಗಳನ್ನ ಚಲಿಸುವಂತೆ ನಾವು ನಮ್ಮ ನೌಕರರಲ್ಲಿ ಮನವಿ ಮಾಡ್ಕೊಂತೀವಿ.
ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ಸಂಘಟನೆಗಳ ಒಕ್ಕೂಟದಿಂದ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ನಾನು ಡಿ ಶಿವಶಂಕರ್ ಅಂತೇಳಿ KSRTC, BMTC, SC/ST ಅಧಿಕಾರಿಗಳ ನೌಕರ ಸಮನ್ವಯ ಸಮಿತಿ ಗೌರವಾಧ್ಯಕ್ಷ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷ. ಈ ಹೋರಾಟದಲ್ಲಿ, ಈ ಒಕ್ಕೂಟದಲ್ಲಿ ನಾವು ಕೂಡ ಸಹಪಯಣಿಗರಾಗಿದ್ದೀವಿ. ಇವತ್ತೇನು 31-12-2024ಕ್ಕೆ ಒಂದು ಹೋರಾಟವನ್ನು ಕರೆ ಕೊಟ್ಟಿದ್ದಾರೆ, ಇದನ್ನ ಬೆಂಬಲಿಸಬಾರದು ಅನ್ನೋದು ನಮ್ಮ ಸಮನ್ವಯ ಸಮಿತಿ, ನಮ್ಮ ಎಲ್ಲರ ನಿಲುವಾಗಿದೆ. ಯಾಕೆಂದ್ರೆ ಇವತ್ತು ಯಾವುದೇ ಹೋರಾಟ.